Tailoring ಕ್ಲಾಸ್ನಲ್ಲಿ ಹಳೆ ಟೂತ್ ಬ್ರಷ್ಗೆ ಏನು ಕೆಲಸ ಗೊತ್ತಾ? ಇದು ವೀವರ್ಸ್ ಪ್ರಶ್ನೆಗೆ ಉತ್ತರ.
ಹಾಂ ನೋಡಿ, ನಾನಿವತ್ತು ಇದನ್ನು ಯಾಕೆ ಶೋ ಮಾಡ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ಒಬ್ಬರು ವೀವರ್ಸು ನೋಡಿ ಈ ಮ್ಯಾಟ್ ಮೇಲೆ ಇದು ಈ ನೀಡಲಿತ್ತು. ಇದು ಬ್ರಷ್ನಲ್ಲಿ ನಾನೇ ತಯಾರು ಮಾಡಿರೋದು ಸ್ವತಃ. ಇದು ಈ ಮ್ಯಾಟ್ ಮೇಲೆ ಇದ್ದಿದ್ದನ್ನು ನೋಡಿಬಿಟ್ಟು ಯಾಕೆ ಬ್ರಷನ್ನು ಶೋ ಮಾಡ್ತಾ ಇದ್ದೀರಾ ಅಂತ ಒಬ್ಬರು ಕೇಳಿದರು. ಅದಕ್ಕೆ ನಾನು ಅವ್ರ ಕುತೂಹಲಕ್ಕೆ ಅವ್ರು ಕೇಳಿದ್ದಾರೆ, ಅದು ಸರಿಯೇ. ಅದನ್ನು ಇದಕ್ಕಿಂತ ಹಿಂದೆ ಒಬ್ಬರು ಕ್ರೊಚೆಟ್ ನೀಡಲನ್ನು ಕ್ರಿಯೇಟ್ ಹೇಗೆ ಮಾಡೋದು ಅಂತ ಕೇಳಿದರು. ಪಾಪ ಅವ್ರಿಗೆ ಅರ್ಥ ಆಗಿತ್ತು ಅನಿಸುತ್ತೆ, ಬ್ರಷ್ನಲ್ಲಿ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ. ಆದ್ದರಿಂದ ನನಗೆ ಟೈಮ್ ಆಗಿರಲಿಲ್ಲ. ಇವತ್ತು ಅದನ್ನು ಕ್ರೊಚೆಟ್ ನೀಡಲನ್ನು ಹೇಗೆ ಮಾಡ್ತೀನಿ ಮತ್ತು ನಾನು ಯಾವ್ಯಾವ ರೀತಿ ಮ್ಯಾಟ್ಗಳನ್ನು ಹಾಕಿದ್ದೀನಿ, ನಮ್ಮ ಚಾನಲ್ನಲ್ಲೇ ಎಲ್ಲವುದು ಇದೆಲ್ಲ ಲಭ್ಯತೆ ಇದೆ, ಎಲ್ಲದನ್ನು ವಿಡಿಯೋ ಮಾಡಿದ್ದೀನಿ, ಯಾವ್ಯಾವುದು ಮ್ಯಾಟ್ಗಳನ್ನು ಹೇಗೆ ಹೇಗೆ ಮಾಡಿದ್ದೀನಿ ಅಂತ. ಕೆಲವೊಂದು ಕ್ರೊಚೆಟಲ್ಲಿ ಮಾಡಿದ್ದೀನಿ, ಇನ್ನೊಂದು ಉಲ್ಲನಲ್ಲಿ ಮಾಡಿದ್ದೀನಿ, ಹಾಗೆ ದಾರದಲ್ಲಿ ಗಂಟು ಹಾಕೋ ಅಂಥದ್ದು ಮಾಡಿದ್ದೀನಿ. ಅದನ್ನೆಲ್ಲ ಈಗ ಶೋ ಮಾಡ್ತಾ ಇದ್ದೀನಿ. ಆಮೇಲೆ ನೋಡಿ, ಇದು ದಪ್ಪ ಸೂಜಿ, ಮತ್ತು ಇದು ಸೀರೆಗೆ ಕುಚ್ಚು ಹಾಕುವಂಥ ಸೂಜಿಗಳು, ಮತ್ತು ಇದು ಕ್ರೊಚೆಟ್ ನೀಡಲ್ಲು. ಅದನ್ನು ನೋಡಿರಿ, ಈ ಥರ ವೇಸ್ಟ್ ಬ್ರಷ್ಷು ಮನೆಯಲ್ಲೇ ಇರುತ್ತಲ್ಲ ವೇಸ್ಟ್ ಬ್ರಷ್ಷು, ಇದನ್ನೆಲ್ಲ ಬಾಚಣಿಗೆ ಕ್ಲೀನ್ ಮಾಡೋಕ್ಕೆ ಅಥವಾ ಸಂದಿನಲ್ಲೇನಾದರೂ ಇದು ಧೂಳು ಕೂತಿದ್ರೆ ಕ್ಲೀನ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದಾರೆ ನೋಡಿ. ಈ ಥರ ಬ್ರಷ್ಗಳಲ್ಲಿ ನಾನು ಈ ಥರ ನೀಡಲನ್ನು ನಾನೇ ತಯಾರು ಮಾಡಿರೋದು ನೋಡಿ. ಇದರಲ್ಲಿ ಹಾಕೋಕೆ ಬರುತ್ತೆ, ತುಂಬ ಚೆನ್ನಾಗಾಗಿದೆ. ಇದು ಇದೇ ಥರನೇ ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ ನೀಡಲು. ಬಟ್ ಏನಂದರೆ ನನಗೆ ತುಂಬ ಚಿಕ್ಕದಾಗ್ತಿತ್ತು ಇದು ಸೀರೆನಲ್ಲೆಲ್ಲ ಮ್ಯಾಟ್ ಮಾಡೋದಕ್ಕೆ. ಇದು ಉಲ್ಲನಿಗೆ ಉಪಯೋಗಿಸೋ ಅಂಥದ್ದು. ಅದರಲ್ಲೂ ಇಷ್ಟೇ ದಪ್ಪನೇದು, ನಮ್ಮ ಇಲ್ಲಿ ತಾಲೂಕು ಲೆವೆಲಲ್ಲಿ ಕೂಡ ಇದು ಈ ಥರ ನೀಡಲ್ಗಳು ಸಿಗ್ತಾ ಇಲ್ಲ, ಇಷ್ಟೇ ಸಣ್ಣದು ಸಿಗ್ತಾಯಿತ್ತು. ಆದ್ದರಿಂದ ನಾನೇನು ಮಾಡಿದೆ, ಗೂಗಲಲ್ಲಿ ಸರ್ಚ್ ಮಾಡಿದ್ದಕ್ಕೆ ಸೆಟ್ಟೇ ತೊಗೋಬೇಕು, ಅದು ಒಂದೊಂದು ನೀಡಲ್ಗೆ ಎಷ್ಟು ತುಂಬ ರೇಟ್ ಬೀಳುತ್ತೆ, ಫುಲ್ ಸೆಟ್ಟೇ ತೊಗೋಬೇಕು ಅಂದ್ರೆ ಅದನ್ನು ತೊಗೊಂಬಂದು ಏನು ಮಾಡೋಣ ಅಂತ ನಾನೇನು ಮಾಡಿದೆ, ಈ ಥರ ಬ್ರಷ್ ತೊಗೊಂಡು ನಾನೇ ಈ ರೀತಿ ಕ್ರಿಯೇಟ್ ಮಾಡಿರೋದು ಕ್ರೊಚೆಟ್ ನೀಡಲ್ ಥರ. ಓಕೆ ನೋಡಿ, ಇದರಲ್ಲಿ ಈಗ ಒಂದು ನೀಡಲ್ ಮಾಡಿನಿ ತೋರಿಸ್ತೀನಿ ನಾನು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಯಾಕೆಂದರೆ ಒಬ್ಬರು ವ್ಯೂವರ್ಸ್ ಕೇಳಿದರು ತುಂಬ ಹಿಂದೆ, ಆದ್ದರಿಂದ ನಾನು ಇದನ್ನು ಮಾಡೋದು ತೋರಿಸ್ತೀನಿ. ಆಮೇಲೆ ಏನೇನು ನಾನು ಮ್ಯಾಟುಗಳನ್ನು ಯಾವ್ಯಾವ ಮಾಡಿದ್ದೀನಿ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ, ಒಂದೊಂದೇ ತೋರಿಸಿ ಅದಕ್ಕೆ ಒಂದು ಸ್ವಲ್ಪ ವಿವರಣೆ ಹೇಳ್ತೀನಿ. ಓಕೆ ನೆಕ್ಸ್ಟು ನೋಡಿ, ಇನ್ನು ಮೊನ್ನೆನೇ ನಾವು ಸ್ಟಾರ್ಟ್ ಮಾಡಿದ್ದು ಚಾನಲು, ಆದ್ದರಿಂದ ಇದಕ್ಕೆ ವಿಡಿಯೋ ಹಾಕೋದೇ ನಮಗೆ ಸರಿ ಹೋಗ್ತಾ ಇದೆ ಟೈಮು. ನೋಡಿ, ನಾನಿನ್ನೂ ಸೀರೆ ಕುಚ್ಚು ಹಾಕೋದು ನೋಡಿ, ಇದು ಇದರಲ್ಲಿ ಕ್ಯಾಪ್ ಇದೆ ನೋಡಿ, ಇದು ಇಷ್ಟು ಚಿಕ್ಕದಿರುತ್ತೆ ಸೀರೆ ಕುಚ್ಚು ಹಾಕೋದು. ಇದು ಕ್ರೋಚೆಟ್ಟು ಅಂದರೆ ಕ್ರೋಶ ಅಂತ ಹೇಳ್ತೀವಿ ನೋಡಿ, ಇಷ್ಟು ಸಣ್ಣದಿದೆ. ನಾನಿನ್ನೂ ಸೀರೆ ಕುಚ್ಚು ಹಾಕೋದಿನ್ನೂ ಪ್ರಾರಂಭ ಮಾಡಿಲ್ಲ, ಅದನ್ನು ಕೂಡ ಪ್ರಾರಂಭ ಮಾಡ್ತೀನಿ. ಇನ್ನು ಕೇಳಿದರು ಫಾಲು ಜಿಗ್ಜಾಗು ಎಲ್ಲ ಹೇಳ್ಕೊಡಿ ಅಂತ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಒಂದು ಸ್ವಲ್ಪ ನಿಧಾನವಾಗಾದರೂ ವೀಡಿಯೋಗಳು ಬರುತ್ತೆ, ನೀವು ಕಾಯ್ತಾ ಇರಿ. ಓಕೆ, ಇದನ್ನು ವ್ಯೂವರ್ಸ್ ಪ್ರಶ್ನೆಗೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸಾರಿ, ಅವರಿಗೆ ಬ್ರಷ್ ಅಂತ ಗೊತ್ತಿಲ್ಲ ಅನಿಸುತ್ತೆ, ಯಾಕೆ ಶೋ ಮಾಡ್ತಿದ್ದೀರಾ ಅಂತ ಕೇಳಿದರು. ಈಗ ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಯಾಕೆ ಶೋ ಮಾಡಿದ್ದೆ ಅಂದರೆ, ಇದರಲ್ಲೇ ನಾನು ಇದನ್ನು ಮ್ಯಾಟು ಮಾಡಿದ್ದು, ಈ ರೀತಿ ಇಟ್ಕೊಂಡು ಮ್ಯಾಟ್ ಮಾಡಿದ್ದು. ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲೇ ಮಾಡಿದ್ದು ಅಂತ. ಓಕೆ,
ಹಾಂ ನೋಡಿ, ಇದು ಒಂದು ಮ್ಯಾಟು ನಂದು ಓಲ್ಡ್ ಸೀರೆನಲ್ಲಿ ಇದು ಇಷ್ಟುದ್ದ ಪೀಸು. ಅಂದರೆ ನೋಡಿ, ಇಷ್ಟಗಲ ಪೀಸನ್ನು ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋದು. ಅಂದರೆ 8 ಪೀಸ್ ಮಾಡ್ಕೊಂಡಿದ್ದೀನಿ ನಾನು ಒಂದು ಸೀರೆನಲ್ಲಿ. 8 ಅಥವಾ 10, 12 ಈ ಥರ ಪೀಸ್ ಮಾಡ್ಕೊಳ್ಳೋದು, ಉದ್ದಕ್ಕೂ ಸೀಳ್ಬಿಡೋದು. ಅದನ್ನು ಜಾಯಿಂಟ್ ಮಾಡಿಕೊಂಡು ಈ ರೀತಿ ನಾನು ಇದೇ ಕ್ರೋಶದಲ್ಲೇ ಮಾಡಿರೋದು. ಅಂದರೆ ಆವಾಗ ಈ ಕ್ರೋಶ ಇನ್ನೂ ನಾನು ಕ್ರಿಯೇಟ್ ಮಾಡಿರಲಿಲ್ಲ, ಈ ಕ್ರೋಶದಲ್ಲೇ ಇದನ್ನು ಹಾಕಿರೋದು ಫಸ್ಟು. ನೋಡಿ, ಇಷ್ಟು ಮನೆ ಇದೆ. ಈ ಎರಡನೇ ಲೈನಿಗೆ ಇಷ್ಟು ಜಾಸ್ತಿ ಮಾಡ್ಕೋಬೇಕು. ಇದ್ರ ಡೀಟೇಲ್ಸ್ ಎಲ್ಲ ಈ ವಿಡಿಯೋದಲ್ಲಿದೆ ನೋಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ವಿಡಿಯೋದಲ್ಲಿ ಇದ್ರ ಡೀಟೇಲ್ಸ್ ಇದೆ, ಅದನ್ನು ನೀವು ನೋಡ್ಕೋಬೋದು ಮತ್ತು ಕಲ್ತ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ, ಹಳೆ ಸೀರೆನಲ್ಲೇ ಮಾಡಿರೋದು. ಓಕೆ ನೋಡಿ, ಇದು ಕೂಡ ಓಲ್ಡ್ ಸ್ಯಾರಿನಲ್ಲೇ ಮಾಡಿರೋದು. ಇದು ಸೆರಗು ಬರುತ್ತಲ್ಲ ಆ ಪೋರ್ಷನ್ನು. ಇದು ಫುಲ್ಲು ಒಡ್ಲು, ಅಂದರೆ ಸೀರೆ ಒಡ್ಲಿರುತ್ತಲ್ಲ ಅದು. ಇದನ್ನು ಅಷ್ಟೇ 6 ಪೀಸನ್ನು ಮಾಡಿಕೊಂಡು ನೋಡಿ, ಇಲ್ಲಿ ಜಡೆ ಎಣ್ದಂಗೆ ಹೆಣೆದ್ಬಿಟ್ಟು ಆಮೇಲೆ ಸೇರಿಸಿರೋದು. ಇದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನು ಕೂಡ ನಮ್ಮ ಚಾನಲಲ್ಲೇ ಲಭ್ಯ ಇದೆ. ಅದನ್ನು ಯಾವ ರೀತಿ ಮಾಡಿರೋದು ಅಂತೆಲ್ಲ ಡೀಟೇಲ್ಸು ಅದರೊಳಗೆ ಸಿಗುತ್ತೆ, ನೀವು ನೋಡಿ ಕಲ್ತ್ಕೋಬೋದು. ಓಕೆ ಹಾಂ ನೋಡಿ, ಇದು ಒಂದು ಟೇಬಲ್ ಮ್ಯಾಟು ಅಥವಾ ಡೋರ್ ಮ್ಯಾಟು ಯಾವ್ದು ಬೇಕಾದರೂ ಹಾಕೋಬೋದು. ಇದು ತುಂಬ ಹೋಲಿರೋದ್ರಿಂದ ಧೂಳೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ, ಇದು ಹಾಗೆ ಇರುತ್ತೆ. ಇದನ್ನು ಓಲ್ಡ್ ಟೀ ಶರ್ಟಲ್ಲಿ ಮಾಡಿರೋದು, ಎರಡು ಟೀ ಶರ್ಟು. ನೋಡಿ, ಈ ಕಡೆ ಈ ಕಲರ್ ಇದೆ, ನೋಡಿ ಈ ಕಡೆ ಈ ಕಲರ್ ಇದೆ. ಇದನ್ನು ಕೂಡ ಮಾಡೋ ಮೆಥಡ್ಡು ಮತ್ತು ನಾನು ವಿಡಿಯೋನ ಮಾಡಿದ್ದೀನಿ, ಅಲ್ಲಿ ನಿಮಗೆ ಸಿಗುತ್ತೆ, ನಮ್ಮ ಪೇಜ್ನಲ್ಲೇ ಹೋಗಿ ನೋಡ್ಕೋಬೋದು. ನೋಡಿ, ಇದು ತುಂಬ ಚೆನ್ನಾಗಿದೆ, ಇದ್ರದ್ದು ಫುಲ್ ಡೀಟೇಲ್ಸ್ ಅಲ್ಲೇ ಇದೆ, ಇದನ್ನು ನೋಡ್ಕೋಬಹುದು ನೀವು. ನೋಡಿ, ಇದು ಕ್ರೋಶದಿಂದನೇ ಮಾಡಿರೋದು. ನೋಡಿ, ಇದಕ್ಕೆ ಏಕೆಂದರೆ ಸಣ್ಣದೆಲ್ಲ ನಾನು ಇದರಲ್ಲೇ ಮಾಡ್ತಾಯಿದ್ದೆ, ಇದು ಸಾಕಾಗಲ್ಲ ಅಂತ ಈ ರೀತಿ ಕ್ರಿಯೇಟ್ ಮಾಡಿಕೊಂಡು ನಾನು, ಇದು ಓಲ್ಡ್ ಸೀರೆದು, ಇದು ಕ್ರೋಚೆಟಲ್ಲೇ ಮಾಡಿರೋದು, ಅಂದರೆ ಕ್ರೋಶ ವರ್ಕಲ್ಲೇ ಮಾಡಿರೋದು. ಇದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಇದನ್ನು ನಮ್ಮ ಚಾನಲ್ನಲ್ಲಿ ಲಭ್ಯತೆ ಇದೆ, ನೀವು ನೋಡ್ಕೋಬಹುದು. ಓಕೆ, ಇದ್ರ ಎಲ್ಲ ಡೀಟೇಲ್ಸು ನಾನು ಕೊಟ್ಟಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಈ ಇದು ಇದೆಯಲ್ಲ, ಇದು ಕ್ರೋಚಟೆ ಅಂದರೆ ಇದೇ ಬೇರೆ ಡಿಸೈನು, ಬೇರೆ ಥರ ಎಣಿಬೇಕು. ಇದು ಕ್ರೋಚಟೆ, ಇದೇ ಬೇರೆ ಥರ, ಈ ಕಂಬಗಳೆಲ್ಲ ಉದ್ದುದ್ದ ಬಂದಿದೆ, ಇದರಲ್ಲಿ ಅಗಲ ಪದ್ಮ ಬಂದಂಗೆ ಬಂದಿದೆ. ಇದನ್ನೆಲ್ಲ ನಾನು ಡೀಟೇಲಾಗಿ ಹೇಳಿದ್ದೀನಿ ವಿಡಿಯೋದಲ್ಲಿ, ಅದು ನೀವು ನೋಡಿ ಕಲ್ತ್ಕೋಬೋದು. ಮನೆಯಲ್ಲೇ ಬಿಡುವಿನ ಟೈಮ್ನಲ್ಲಿ ಮಾಡಿದರೂ ಸಾಕು, ನಮಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಪ್ಲೈನ್ ಸೀರೆ, ಇದರಲ್ಲೂ ಮಾಡಿರೋದು. ಇದು ಡೀಟೇಲ್ಸ್ ಎಲ್ಲ ಸಿಗುತ್ತೆ, ಇದು ನಾನು ಕೂಡ ವಿಡಿಯೋ ಮಾಡಿದ್ದೀನಿ, ನಮ್ಮ ಪೇಜ್ಗೆ ಹೋಗಿ ನೀವು ನೋಡಬಹುದು. ನೋಡಿ, ಇದು ಕೂಡ ಒಂದು ಡೋರ್ ಮ್ಯಾಟೆ. ಇದನ್ನು ಸೀರೆನಲ್ಲಿ 3 ಪೀಸ್ 6 ಪೀಸ್ ಮಾಡಿಕೊಂಡು ಹೆಣೆದಿರೋದು. ಇದನ್ನು ಯಾವ ರೀತಿ ಅಂತಂದರೆ, ಇಲ್ಲಿ ನಾವು ಇದರಲ್ಲಿ ಕ್ರೋಚೆಟಲ್ಲಿ ಮಾಡ್ತೀವಲ್ಲ ಅದೇ ಥರನೇ ನಾನು ಕೈಯಲ್ಲೇ ಹಾಕಿದ್ದೀನಿ. ಮಿಷನಿಗೆ ಹಿಂಗೆ ಹ್ಯಾಂಗ್ ಮಾಡಿಬಿಟ್ಟು ಒಂದ್ರ ಒಳಗಡೆ ಒಂದು ಯಾವ ರೀತಿ ತೆಗಿಯೋದು ಅಂತ. ಇದನ್ನ ಮತ್ತೆ ನಾವು ಜಾಯಿಂಟ್ ಮಾಡೋಂಗೆ ಇಲ್ಲ. ಫಸ್ಟು ಈ ಥರ ಫುಲ್ ಜಡೆ ಹೆಣ್ದಂಗೆ ಬಂದಿರುತ್ತೆ, ಆಮೇಲೆ ದಾರದಲ್ಲಿ ಜಾಯಿಂಟ್ ಮಾಡೋದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಎಲ್ಲ ವಿಡಿಯೋನೂ ಸಪ್ರೇಟ್ ಆಗಿದೆ. ಇದನ್ನು ಕೂಡ ನೋಡಿ ಕಲ್ತ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಬೋದು. ಇದನ್ನಂತೂ ಒನ್ ಅವರ್ ಒಳಗೆ ಎಲ್ಲ ಆಗೋಗ್ಬಿಡುತ್ತೆ, ಅಷ್ಟು ಬೇಗ ಮಾಡ್ಬೋದು. ಕ್ರೋಚೆಟಿಂದ ಒಂದು ಸ್ವಲ್ಪ ಲೇಟಾಗುತ್ತೆ, ಇದನ್ನಂತೂ ತುಂಬ ಬೇಗ ಮಾಡ್ಬೋದು. ಇದು ಕೂಡ ವಿಡಿಯೋ ಇದೆ, ನೀವು ನೋಡಿ ಕಲ್ತ್ಕೋಬೋದು, ಉಪಯೋಗ ಪಡ್ಕೋಬಹುದು. ಓಕೆ, ನೋಡಿ, ಇದು ಕೂಡ ಡೋರ್ ಮ್ಯಾಟೆ. ಇದು ಹಳೆಯದು ಪ್ಯಾಂಟು, ಬ್ಲ್ಯಾಕ್ ಇದೆಯಲ್ಲ, ಇದು ಪ್ಯಾಂಟು. ಇದು ಥ್ರೆಡ್ ತಗೋಬೇಕು, ಉಲ್ಲನ್ ತಗೋಬೇಕು. ಉಲ್ಲನ್ ಬದಲಿಗೆ ನಾನು ವಾಟರ್ ಪ್ಯೂರಿಫೈಂದು ಇದು ಬಂದಿತ್ತು, ಈ ದಾರ ಬಂದಿತ್ತು, ಅದರಲ್ಲಿ ನಾನು ಉಪಯೋಗಿಸ್ಕೊಂಡು ಇದನ್ನು ಕೂಡ ವಿಡಿಯೋದಲ್ಲಿ ವಿವರಣೆ ಹೇಳಿದ್ದೀನಿ. ಇದನ್ನು ಕೂಡ ನೀವು ನಮ್ಮ ಮನೆಯಲ್ಲೇ ಮಾಡ್ಕೋಬೋದು. ಇದು ಪ್ಯಾಂಟಿಂದು ಮಿಷನಲ್ಲಿ ಈ ರೀತಿ ಹೊಲಿದ್ಬಿಟ್ಟು ನೋಡಿ, ಇದು ಒಳಭಾಗ ನೋಡಿ, ಮೇಲ್ಭಾಗ ನೋಡಿ, ಇದು ಮೇಲ್ಭಾಗ ನೋಡಿ. ಇಲ್ಲಿ ನಾನು ಇದನ್ನು ಹೆಣೆಯೋದನ್ನು ಕೂಡ ತೋರಿಸಿದ್ದೀನಿ, ಸರಪಳಿ ಹೊಲಿಗೆ ಅಂತ ಅಥವಾ ಚೈನ್ ಸ್ಟಿಚ್. ಲಾಸ್ಟಿಗೆ ಇದು ಉಲ್ಲನಲ್ಲಿ, ಇದೊಂದು ಮಾತ್ರ ಉಲ್ಲನಲ್ಲಿ ಹೆಣ್ದಿರೋದು. ಇಲ್ಲಿಗೂ ಕೂಡ ಇದೇ ಥರ ಉಲ್ಲನ್ನು ಹಾಕಬೇಕಾಗಿತ್ತು. ನಂದು ಇದು ವೇಸ್ಟ್ ಅಂದರೆ ನಾನು ಹಳೇ ಇದನ್ನು ಉಪಯೋಗಿಸ್ಕೊಂಡು ನ್ಯೂ ಆಗಿ ಮಾಡ್ತಾ ಇರೋದಲ್ಲ, ಆದ್ದರಿಂದ ರೀಸೈಕಲ್ ವಸ್ತುಗಳನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡ್ತಿದ್ದಿದ್ದಲ್ಲ, ಅದಕ್ಕೆ ಈ ವೈರನ ಈ ದಾರನ ಹಾಕಿದ್ದೀನಿ. ಇದನ್ನು ಕೂಡ ವಿವರಣೆ ಹೇಳಿದ್ದೀನಿ. ಫುಲ್ ವಿಡಿಯೋ ನಮ್ಮ ಚಾನಲ್ನಲ್ಲಿದೆ, ನೋಡಿ ನೀವು ಕಲ್ತ್ಕೊಂಡು ಮಾಡ್ಬೋದು, ತುಂಬ ಈಸಿ ಇರುತ್ತೆ. ಇದು ಕೂಡ ಸಪ್ರೇಟ್ ವಿಡಿಯೋ ಇದೆ. ಓಕೆ, ಮೊನ್ನೆ ಪ್ರಶ್ನೆ ಕೇಳಿದ್ದು ಇದೇ ವಿಡಿಯೋಗೆ. ಹಿಂಗೆ ನಾನು ಇದನ್ನಿಟ್ಟಿದ್ದೆ, ಅವರಿಗೆ ಗೊತ್ತಾಗಿಲ್ಲ ಅನಿಸುತ್ತೆ ಇದು ನೀಡಲ್ ಅಂತ, ಯಾಕೆ ಶೋ ಮಾಡ್ತಾ ಇದ್ದೀರಾ ಅಂತ ಕೇಳಿದರು. ಅದಕ್ಕೋಸ್ಕರ ನಾನಿವತ್ತು ಇದನ್ನು ತೆಕ್ಕೊಂಡಿದ್ದೀನಿ. ಇದ್ರ ಹಿಂದೆ ತುಂಬ ದಿನದ ಹಿಂದೆ ಇನ್ನೊಬ್ಬರು ಕೇಳಿದರು, ನೀವು ಕ್ರೋಚೆಟ್ ನೀಡಲು ಕ್ರಿಯೇಟ್ ಮಾಡೋದನ್ನು ತೋರಿಸಿ ಅಂತ. ಇವತ್ತು ಬಿಡುವಾಗಿದೆ, ನಾನಿವತ್ತು ತೋರಿಸ್ತಾ ಇದ್ದೀನಿ. ಓಕೆ, ಹಾಂ ನೋಡಿ, ಇದು ಕೂಡ ವಿಡಿಯೋ ಇದೆ. ಇದು ಮಲ್ಟಿಪ್ಲೇ ಬಟ್ಟೆಗಳು, ನಾವು ಬಟ್ಟೆ ಹೊಲಿದಾಗ ಎಷ್ಟೊಂದು ಪೀಸ್ಗಳು ಮಿಕ್ಕುತ್ತೆ ಮತ್ತು ವೇಸ್ಟೇಜ್ ಎಲ್ಲ ಇರುತ್ತೆ ನೋಡಿ. ಈಗ ಸೀರೆ ದಡ ಹೊಲಿದಾಗ ಉಳಿದಿರುತ್ತೆ, ಕಟ್ ಮಾಡಿದಾಗ ಒಂದು ಸ್ವಲ್ಪ ಸ್ವಲ್ಪ ಬಟ್ಟೆ ಉಳಿದಿರುತ್ತಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಇದನ್ನು ಮಾಡೋ ಮೆಥಡನ್ನು ನಾನು ಇದರಲ್ಲಿ ಹೇಳಿದ್ದೀನಿ. ಅದೇ ರೀತಿ ನೀವು ಮಾಡ್ಕೋಬಹುದು. ಇದು ವೇಸ್ಟ್ ಬಟ್ಟೆನಲ್ಲೇ ತುಂಬ ಚೆನ್ನಾಗಿದೆ, ಮಲ್ಟಿ ಕಲರು, ಯಾವ ಬಟ್ಟೆ ಬೇಕಾದರೂ ಹಾಕ್ಬೋದು. ಇಂಥದ್ದು ಬಟ್ಟೆ ಹಾಕಬೇಕು ಅನ್ನೋ ನಿಯಮ ಇಲ್ಲ, ಏನಿಲ್ಲ. ಈ ರೀತಿ ಮಾಡಿಕೊಂಡ್ರೆ ನೋಡಿ, ಇದು ತುಂಬ ಎಷ್ಟು ಮಜಬೂತಾಗಿದೆ. ಈ ರೀತಿ ಮಾಡ್ಕೋಬೋದು. ಇದನ್ನು ಕೂಡ ನೀವು ಮಾಡ್ಕೋಬೋದು. ಇದು ಕೂಡ ನಮಗೆ ವಿಡಿಯೋ ಇದೆ ನಮ್ಮ ಚಾನಲ್ನಲ್ಲಿ, ನೋಡಿ ಕಲ್ತ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಮಾಡ್ಕೋಬೋದು. ಈಗ ನಾನು ಕ್ರೋಚೆಟ್ ನೀಡಲು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ತೀನಿ. ಓಕೆ, ಇದಿದೆ ನೋಡಿ, ಒಂದು ಮರದ ಪೀಸು, ಚಿಕ್ಕದಾದರೂ ಪರವಾಗಿಲ್ಲ, ಇಲ್ಲಿ ಧೂಳಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ನೋಡಿ, ಇದು 3 ಬ್ರಷ್ ತೊಗೊಂಡಿದ್ದೀನಿ. ನೋಡಿ, ಇದು ಸೇಮ್ ಇದೇ ಥರನೇ ಇದೆ, ಒಂದು ಸ್ವಲ್ಪ ಚೇಂಜ್ ಇದೆ. ನಾವಿದು ನೋಡಿ, ಇದಿಷ್ಟುದ್ದ ಇದೆಯಲ್ಲ, ಕರೆಕ್ಟಾಗಿ ಇಲ್ಲಿಗೆ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿಗೆ ಫುಲ್ ಎಂಡಿಗೆ ಕಟ್ ಮಾಡ್ಕೋಬೇಕು ನಾವು ಇದನ್ನು. ನೋಡಿ, ಇದು ಗರ್ಗಸದ ಥರ ಇದೆ, ಇದರಲ್ಲಿ ಕೊಯ್ದರೆ ಬೇಗ ಬರ್ಬೋದು. ನೋಡಿ, ಈ ಥರ ಮುರಿದೋಯ್ತು ಇದು.
ಇವಾಗ ನಮಗೆ ಇಲ್ಲಿ ಒಂದು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುತ್ತಲ್ಲ ನಮಗೆ ನೋಡಿ, ಇದು ಹೀಗೆ ಬರಬೇಕು ಅಲ್ವಾ ನೋಡಿ, ಈ ರೀತಿ ಬರಬೇಕು. ಇದು ಒಂದು ಸ್ವಲ್ಪ ಇನ್ನೂ ಉದ್ದ ಇದೆ. ಇದನ್ನು ಏನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ನೋಡಿ ಈ ರೀತಿ ನಾವು ತೆಗಿಬೇಕು ಇಷ್ಟನ್ನ. ನೋಡಿ ಈ ರೀತಿ ಹಿಂಗೆ ಕಟ್ ಮಾಡಿಬಿಟ್ಟು ಆಮೇಲೆ ಈ ರೀತಿ ಕಟ್ ಮಾಡಿ ಇಲ್ಲಿ ಈ ರೀತಿ ಬರೋ ಹಂಗೆ ಮಾಡಿಕೊಂಡು ಆಮೇಲೆ ಒಂದು ಸಿಮೆಂಟಿನ ನೆಲ ಇರುತ್ತಲ್ಲ ಅಲ್ಲಿಗೆ ಉಜ್ಜಿ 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 ಇದನ್ನು ಇದು ಮಾಡ್ಕೋಬೇಕು ನೀವು, ಗೊತ್ತಾಯ್ತಾ? ಈ ರೀತಿ ನೀವು ಇದು ಮಾಡ್ಕೋಬೇಕು. ಅದಕ್ಕೆ ನಾವು ಇವಾಗ ಏನು ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಆ ಥರ ಅದನ್ನು ಇದು ಮಾಡಬೇಕು ನೋಡಿ. ಈ ರೀತಿ ಒಂದು ಸ್ವಲ್ಪ ತೆಗ್ದಿದ್ದೀನಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಒಂದು ಸಲ ತೆಗೆದು ಆಮೇಲೆ ಮತ್ತೆ ಇದನ್ನ ಹಿಂಗೆ ಕ್ರಾಸಾಗಿ ತೆಗೆದು ಇಲ್ಲಿ ಇದು ಮಾಡ್ಕೋಬೇಕು. ಆಮೇಲೆ ಇಲ್ಲೆಲ್ಲ ಉಜ್ಜಿಬಿಟ್ಟು ಈ ರೀತಿ ಮೂತಿ ಬರೋ ಥರ ಮಾಡ್ಕೋಬೇಕು. ಓಕೆ, ನಾನು ಹೇಳಿದ್ದು ಅರ್ಥ ಆಯ್ತಾ? ನೋಡಿ ಈ ರೀತಿ ಒಂದು ಸ್ವಲ್ಪ ತೆಗಿತಾ ಬರಬೇಕು, ಜೋಪಾನವಾಗಿ ತೆಗಿಬೇಕು, ಕೈಗೆ ಏಟ್ ಮಾಡ್ಕೋಬಾರ್ದು. ನೋಡಿ ಈ ಥರ. ಓಕೆ, ಈ ಥರ ಬಂದಿದೆ ನೋಡಿ. ಇನ್ನೂ ಒಂದು ಸ್ವಲ್ಪ ಈ ಕಡೆ ಹಿಂಗೆ ಮಾಡಿಬಿಟ್ಟು ಇದನ್ನು ಈ ರೀತಿ ಮಾಡಿ ಇದನ್ನು ರೆಡಿ ಮಾಡಬೇಕು. ಓಕೆ ನೋಡಿ ಇಲ್ಲಿ ಕ್ರಾಸ್ ತೆಗ್ದಿದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ಉಜ್ಜಿ ಉಜ್ಜಿ ಚೂಪ ಮಾಡಬೇಕು. ಈ ಕಡೆ ಒಂದು ಸ್ವಲ್ಪ ಕ್ರಾಸ್ ತೆಗಿಬೇಕು. ಈ ರೀತಿ ತೆಕ್ಕೊಂಡು ನೋಡಿ ಇಲ್ಲಿ ಫಸ್ಟು ನಾವು ಇದನ್ನು ಮಾಡ್ಕೋಬೇಕು, ಆಮೇಲೆ ಆ ಕಡೆಯಿಂದ ಕ್ರಾಸ್ ಮಾಡ್ಕೊಂಬರ್ಬೇಕು.
ಕಾಣಿಸುತ್ತಾ? ಇಲ್ಲಿ ಕ್ರಾಸ್ ಹೋಗಿದೆ. ಇಲ್ಲಿ ಇನ್ನೂ ಒಂದು ಸ್ವಲ್ಪ ಒಳಗಡೆ ತೆಗೆದ್ಬಿಟ್ಟು ಈ ರೀತಿ ವಿ ಶೇಪ್ ಮಾಡಬೇಕು. ನೋಡಿ, ಈ ಕಡೆ ಬಂದಿದೆಯಲ್ಲ ವಿ ಶೇಪು, ಆ ರೀತಿ ಇಲ್ಲೂ ವಿ ಶೇಪ್ ಮಾಡಬೇಕು. ಆವಾಗ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಇಲ್ಲೂ ಈ ಕಡೆ ಕೂಡ ಬಂತು. ಓಕೆ, ನೋಡಿ ಶೇಪ್ ಬಂದಿದೆ. ಇಲ್ಲಿ ಒಂದು ಸ್ವಲ್ಪ ತೆಗಿಬೇಕು ಮತ್ತು ಇಲ್ಲಿ ಉಜ್ಜಬೇಕು. ಇಲ್ಲಿ ಉಜ್ಜಿದ್ರೆ ನೋಡಿ ಈ ರೀತಿ ಶೇಪ್ ಬಂದಿದೆ. ಇಲ್ಲಿ ಮೂಲೆ ಥರ ಮಾಡಬೇಕು. ಒಂದು ಸ್ವಲ್ಪ ಕಲ್ಲಿಗೆ ಉಜ್ಜಿ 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 ಇಲ್ಲಿ ಈ ಥರ ಮೂಲೆನ ಮಾಡಬೇಕು. ಇದು ಕಲ್ಲಿರುತ್ತಲ್ಲ, ಕಲ್ಲು ಅಥವಾ ಸಿಮೆಂಟಿಗೆ ಹಿಂಗೆ ಹಿಂಗೆ ಉಜ್ಜಬೇಕು. ಈ ಮರಕ್ಕೆ ಉಜ್ಜಿದ್ರೆ ಬರಲ್ಲ ಇದು. ಹಿಂಗೆ ಉಜ್ಜಿ ಈ ಥರ ಮೂಲೆ ಮಾಡಬೇಕು. ನೋಡಿ ಇಲ್ಲಿ. ಓಕೆ, ಶೇಪ್ ಬಂದಿದೆ. ಇನ್ನು ಸ್ವಲ್ಪ ನೀಟಾಗಿ ಮಾಡಬೇಕು. ಇದನ್ನೆಲ್ಲ ನೀಟಾಗಿ ಉಜ್ಜಬೇಕು. ಉಜ್ಜಿಬಿಟ್ಟು ನೀಟಾಗಿ ಮಾಡಬೇಕು. ನೋಡಿ ಶೇಪ್ ಬಂದಿದೆ. ಇಲ್ಲಿ ಉಜ್ಜಿ ಇಲ್ಲಿ ಉಜ್ಜಿ ಮಾಡ್ತೀನಿ ಇವಾಗ. ಓಕೆ, ಸಿಮೆಂಟ್ ಇದೆ. ಇವಾಗ ಇಲ್ಲಿಗೆ ನಾನು ಇದನ್ನು ಉಜ್ಜಿ ಉಜ್ಜಿ ಒಂದು ಸ್ವಲ್ಪ ರೆಡಿ ಮಾಡ್ಕೋತೀನಿ.
ಇದು ಉಜ್ಜಿದ್ರೆ ರೆಡಿ ಆಗುತ್ತೆ. ಯಾವ ಶೇಪಿಗೆ ಬೇಕಾದ್ರೂ ನಾವು ಇದನ್ನು ಉಜ್ಜಿ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಬಂದಿದೆ. ಇವಾಗ ಇನ್ನೊಂದು ಸ್ವಲ್ಪ ಉಜ್ಜಬೇಕು ನಾವು. ನೋಡಿ, ಇದು ಒಂದು ಸ್ವಲ್ಪ ಚೂಪಾಗಿ ಬಂದುಬಿಟ್ರೆ ಇದು ನೀಡಲ್ಲಾಗೋಗುತ್ತೆ. ಓಕೆ, ಹಾಂ ನೋಡಿ, ಶೇಪ್ ಬಂತು. ಇನ್ನೊಂದು ಸ್ವಲ್ಪ ಇಲ್ಲಿ ಮಾತ್ರ ಶೇಪ್ ಬಂತು. ಇನ್ನು ಒಳಗಡೆ ಒಂದು ಸ್ವಲ್ಪ ಹೋಗಿ ಇದು ಮಾಡೋಣ. ಈ ಸಿಮೆಂಟಿನ ನೆಲದ ಮೇಲೆ ಉಜ್ಜಿಬಿಟ್ರೆ ನೀಟಾಗಿ ಆಗುತ್ತೆ. ಓಕೆ, ನೋಡಿ ಶೇಪ್ ಬಂದಿದೆ, ಕಾಣುತ್ತಾ?
ನೋಡಿ, ಇದೇ ಥರ ಆಗಿದೆ ಇವಾಗ. ಇವಾಗ ನೋಡಿ, ಇಲ್ಲಿ ಒಂದು ಸ್ವಲ್ಪ ನೋಡಿ, ಇಲ್ಲಿ ದಪ್ಪ ಇದೆಯಲ್ಲ ಇಲ್ಲಿ, ಇದು ನೋಡಿ ಇದಾಗಿದೆ. ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಇದು ಮಾಡಬೇಕು. ನೋಡಿ, ಇದು ಹಲ್ಲು ಗರ್ಗಸ್ ಥರ ಇದೆ. ಇದರಲ್ಲಿ ಒಂದು ಸ್ವಲ್ಪ ಹಿಂಗೆ
ನೋಡಿ, ಇದು ಈ ಥರ ಇಷ್ಟು ನಾವು ಇದು ಮಾಡಿದರೂ ತುಂಬ ಗಟ್ಟಿ ಇರುತ್ತೆ, ಯಾವುದೇ ಕಾರಣಕ್ಕೂ ಮುರಿದೋಗಲ್ಲ. ಆದರೆ ಆ ರೀತಿ ಮಾಡ್ಕೊಂಡಿದ್ದೀವಿ ನೋಡಿ. ಓಕೆ, ಇದು ಒಂದು ಸ್ವಲ್ಪ ಶೇಪ್ ಚೇಂಜ್ ಇದೆ, ಇದು ಒಂದು ಸ್ವಲ್ಪ ಶೇಪ್ ಚೇಂಜ್ ಇದೆ. ನಾವಿಲ್ಲಿ ಇದನ್ನು ಯಾವುದು ಈ ನೀಡಲ್ಲಿ ಇಟ್ಕೊಂಡು ಹಾಕಬೇಕಾದ್ರೆ ತುಂಬ ಕೈ ನೋವುತ್ತೆ. ಇದು ಗಟ್ಟಿ ಇರುತ್ತಲ್ಲ, ಇದು ದಪ್ಪ ಬಟ್ಟೆ ಇರುತ್ತೆ, ಆದ್ದರಿಂದ ಕೈ ನೋವುತ್ತೆ. ಇದಾದರೆ ತುಂಬ ಈಸಿ ಆಗಿರುತ್ತೆ ನೋಡಿ. ಇದು ಒಂದು ಸ್ವಲ್ಪ ನೋಡಿ ಇಲ್ಲಿ ಹಿಡ್ಕೊಳ್ಳೋಕ್ಕೆ ಇದೆಲ್ಲ ಇರುತ್ತಲ್ಲ, ಆದ್ದರಿಂದ ಒಂದು ಸ್ವಲ್ಪ ಅಷ್ಟೊಂದು ಕೈ ನೋವಲ್ಲ ನಾವು ಇದನ್ನು ಮಾಡೋದಾದ್ರೂ. ನೋಡಿ, ಈ ರೀತಿ ಕ್ರೊಚೆಟ್ ನೀಡಲನ್ನು ನಾನು ಮಾಡ್ಕೊಂಡಿದ್ದು. ನೋಡಿ, ಇಲ್ಲಿ ಒಂದು ಮಾಡಿದ್ದೀನಿ, ಇದು ಇದೆ ನೋಡಿ, ಇದು ಇದೆ, ಇದು ಇದೆ. ಈ ರೀತಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲೂ ಸಿಗೋಲ್ಲ, ದುಡ್ಡು ಕೊಟ್ಟರು ಸಿಗಲ್ಲ ಅನ್ನೋ ಅಂತ ಕಾರಣಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದು. ಆಗೋದು ಎಂದು ಕೈಲಾಗೋದು ಎಂದು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿಕೊಂಡು ನಾವು ಮುಂದುವರಿತಾ ಹೋಗಬೇಕು. ಓಕೆ, ಕೂಡ ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ನೋಡ್ಬೋದು. ಕ್ರೋಚೆಟ್ ನೀಡಲ್ ಅಂತ ಹೊಡೆದ್ರೆ ಬರುತ್ತೆ. ಅದು ಎಷ್ಟು ರೇಟ್ ಇರುತ್ತೆ, ಅದು ಯಾವ ರೀತಿ ಇರುತ್ತೆ, ಇದೇ ಥರನೇ ಇರುತ್ತೆ. ಅಂದರೆ ಬ್ರಷಲ್ಲಿ ಮಾಡಿರಲ್ಲ ಅವರು, ಅದೇ ಮೆಟೀರಿಯಲ್ ಬೇರೆ. ನಾನು ಅದನ್ನು ಬ್ರಷಿಗೆ ಕನ್ವರ್ಟ್ ಮಾಡಿಕೊಂಡು ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.